ನಮಸ್ಕಾರ ವೀಕ್ಷಕರೇ, History by Anand Kulkarni YouTube ಚಾನಲ್ಗೆ ತಮಗೆ ಆತ್ಮೀಯವಾದ ಸ್ವಾಗತ. ಎಲ್ಲರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಇಡೀ ಜಗತ್ತಿನ ತುಂಬ, ಹಿಂದೂಸ್ತಾನದ ತುಂಬ, ಇಡೀ ಎಲ್ಲ ರಾಜ್ಯಗಳಲ್ಲಿ ಹಾಗೂ ಅದೇ ರೀತಿ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಇಂದು ಕೃಷ್ಣ ಜನ್ಮಾಷ್ಟಮಿಯನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಕೃಷ್ಣ ಇಡೀ ದೇಶವನ್ನು ಆವರಿಸಿದಂತಹ ಒಂದು ದೈತ್ಯ ದೇವತಾ ಪ್ರತಿಭೆ ಅಂತ ಅನ್ನಬಹುದು. ಕೃಷ್ಣನ ಬಗ್ಗೆ ಗೊತ್ತಿಲ್ಲ ಅಂತ ಅನ್ನೋರೇ ಇಲ್ಲ. ಅತಿ ಹೆಚ್ಚು ಗೀತೆಗಳ ರಚನೆ ಮತ್ತು ಗಾಯನ ಆಗಿರೋದು ಕೃಷ್ಣನ ಕುರಿತಾಗಿ ಅನ್ನುವಂಥದ್ದು. ಇಡೀ ಉತ್ತರ ಭಾರತ ಕೃಷ್ಣಮಯ ಆಗಿರುವಂಥದ್ದು. ಜೈ ಶ್ರೀಕೃಷ್ಣ ಎಂದು ಕೂಡ ಅವರು ಹೇಳ್ತಾರೆ. ಅಂತಹ ಕೃಷ್ಣ ಜನ್ಮಾಷ್ಟಮಿಯನ್ನು ನಮ್ಮ ಐತಿಹಾಸಿಕ ನಗರಿ ವಿಜಯಪುರದಲ್ಲಿ ಇಂದು ಆಚರಿಸಲಾಗ್ತಾ ಇದೆ. ಇದರ ನಿಮಿತ್ತ ಸಂಗೀತದ ಕಾರ್ಯಕ್ರಮಗಳು, ವೇಷಭೂಷಣ ಸ್ಪರ್ಧೆಗಳು, ವಿವಿಧ ಮಹಿಳಾ ಸಂಘಟನೆಗಳ ಕೋಲಾಟಗಳು ಇವೆಲ್ಲ ನಡೀತವೆ. ಅವುಗಳಲ್ಲಿ ಅತ್ಯಂತ ಮಹತ್ವವಾದದ್ದು ಇವತ್ತು ನಡೆದಂತಹ ಒಂದು ಕಾರ್ಯಕ್ರಮ ಅಂದರೆ ದಾಸವಾಣಿ. ಉತ್ತರ ಕರ್ನಾಟಕದ ಯುವ ಶ್ರೇಷ್ಠ ಗಾಯನ ಪ್ರತಿಭೆ ಅನಂತರಾಜ್ ಮೇಸ್ತ್ರಿಯವರು. ಅನಂತರಾಜ್ ಮೇಸ್ತ್ರಿ ಅಂದರೆ ಇಡೀ ಕರ್ನಾಟಕದಲ್ಲಿ ಯಾವ ಕುಲವೋ ರಂಗ ಯಾವ ಕುಲವೋ ಅನ್ನೋ ಗೀತೆಯಿಂದ ನಾಡಿನಾದ್ಯಂತ ದೇಶಾದ್ಯಂತ ಪರಿಚಿತರಾದಂತಹ ಶ್ರೀ ಅನಂತರಾಜ್ ಮೇಸ್ತ್ರಿಯವರ ದಾಸವಾಣಿಯನ್ನು ಕೇಳೋಣ ಬನ್ನಿ.
ನರ ಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣ ಎನಬಾರದೆ, ಕೃಷ್ಣ ನೆನೆದರೆ ಕಷ್ಟ ಬಂದಿಸಿಲ್ಲ. ಕೃಷ್ಣ ನೆನೆದರೆ ಕಷ್ಟ ಬಂದಿಸಿಲ್ಲ.
ಕೃಷ್ಣ ಎನಬಾರದೆ. ಕೃಷ್ಣ ಎನಬಾರದೆ. ನರಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣ ಎನಬಾರದೆ. ನರಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣ ಎನಬಾರದೆ. ಕೃಷ್ಣನ ನೆನೆದರೆ ಕಷ್ಟ ಬಂದಿಷ್ಟಿಲ್ಲ, ಕೃಷ್ಣನ ನೆನೆದರೆ ಕಷ್ಟ ಬಂದಿಷ್ಟಿಲ್ಲ, ಕೃಷ್ಣ ಎನಬಾರದೆ, ಕೃಷ್ಣ ಎನಬಾರದೆ. ನರಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣ ಎನಬಾರದೆ. ಕಂದನ ಬಿಗಿದಪ್ಪಿ ಮುದ್ದಾಡುತ್ತಲೊಮ್ಮೆ ಕೃಷ್ಣ ಎನಬಾರದೆ. ಕಂದನ ಬಿಗಿದಪ್ಪಿ ಮುದ್ದಾಡುತ್ತಲೊಮ್ಮೆ ಕೃಷ್ಣ ಎನಬಾರದೆ. ಚಂದುಳ್ಳ ಹಾಸಿಗೆ ಮೇಲೆ ಕುಳಿತೊಮ್ಮೆ ಕೃಷ್ಣ ಎನಬಾರದೆ. ಚಂದುಳ್ಳ ಹಾಸಿಗೆ ಮೇಲೆ ಕುಳಿತೊಮ್ಮೆ ಕೃಷ್ಣ ಎನಬಾರದೆ, ಕೃಷ್ಣ ಎನಬಾರದೆ. ನರಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣ ಎನಬಾರದೆ, ಕೃಷ್ಣ ಎನಬಾರದೆ. ನಿನ್ನಾಲೋಚನೆ ರೋಗ ರುಜುನಗಳಿರುವಾಗ ಕೃಷ್ಣ ಎನಬಾರದೆ.
ಆಲೋಚನೆ ರೋಗ ರುಜುನಾಗಳಿರುವಾಗ ಕೃಷ್ಣಾಯನ ಬಾರದೆ. ಒಳ್ಳೆ ಭೋಗ ಪಡೆದು ಅನುರಾಗದಿರುವಾಗ ಕೃಷ್ಣಾಯನ ಬಾರದೆ. ಒಳ್ಳೆ ಭೋಗ ಪಡೆದು ಅನುರಾಗದಿರುವಾಗ ಕೃಷ್ಣಾಯನ ಬಾರದೆ, ಕೃಷ್ಣಾಯನ ಬಾರದೆ. ನರ ಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣ ಎನಬಾರದೆ, ಕೃಷ್ಣ ಎನಬಾರದೆ. ದುರಿತ ರಾಶಿಗಳನ್ನು ತರಿದು ಬಿಸುಡಲು ಕೃಷ್ಣಾಯನ ಬಾರದೆ. ದುರಿತ ರಾಶಿಗಳನ್ನು ತರಿದು ಬಿಸುಡಲು ಕೃಷ್ಣಾಯನ ಬಾರದೆ. ಗರುಡ ವಾಹನ ಸೀರೆ ಪುರಂದರ ವಿಠಲನ ಕೃಷ್ಣಾಯನ ಬಾರದೆ. ಗರುಡ ವಾಹನ ಸೀರೆ ಪುರಂದರ ವಿಠಲನ ಕೃಷ್ಣಾಯನ ಬಾರದೆ, ಕೃಷ್ಣ ಎನಬಾರದೆ. ನರಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣ ಎನಬಾರದೆ. ಕೃಷ್ಣನ ನೆನೆದರೆ ಕಷ್ಟ ಒಂದಿಷ್ಟಿಲ್ಲ, ಕೃಷ್ಣನ ನೆನೆದರೆ ಕಷ್ಟ ಒಂದಿಷ್ಟಿಲ್ಲ. ಕೃಷ್ಣಾಯನ ಬಾರದೆ, ಕೃಷ್ಣಾಯನ ಬಾರದೆ. ನರಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣ ಎನಬಾರದೆ, ಕೃಷ್ಣ ಎನಬಾರದೆ, ಕೃಷ್ಣ ಎನಬಾರದೆ. ರಂಗ ದೂರ ಮಾಡ್ಯನ. ಭಕ್ತವತ್ಸಲ ಇಂದು ಕಾಯಲ.
ಹಾಂ ಹಾಂ ಮೈಪತ್ ದಾಸರದು.
ಅಂದು ಒದಗಿ ನಿಲ್ದು ಭಯವ ದೂರ ಮಾಡ್ಯಲ, ಇಂದು ಕಾಯಲ ಭಕ್ತವತ್ಸಲ, ಇಂದು ಕಾಯಲ. ಅಂದು ಒದಗಿ ನಿಲ್ದು ಭಯವ, ಅಂದು ಒದಗಿ ನಿಲ್ದು ಭಯವ ದೂರ ಮಾಡ್ಯಲ, ಇಂದು ಕಾಯಲ ಭಕ್ತವತ್ಸಲ, ಇಂದು ಕಾಯಲ. ಸುಳುಹುದೋರೆಲ ಹೊಳೆದು ವಿಠಲ, ಸುಳುಹುದೋರೆಲ ಹೊಳೆದು ವಿಠಲ, ಕಳ್ಳರ ಕೈಯ ಸೆಳೆದುಕೊಂಡು, ಕಳ್ಳರ ಕೈಯ ಸೆಳೆದುಕೊಂಡು ಬಲೆಯ ಬೀಳಿಸೆಲ, ಇಂದು ಕಾಯಲ ಭಕ್ತವತ್ಸಲ, ಇಂದು ಕಾಯಲ. ತಂದೆ ನೀನೆಲ, ತಾಯಿ ನೀನೆಲ, ತಂದೆ ನೀನೆಲ, ತಾಯಿ ನೀನೆಲ, ಬಂಧು ಬಳಗ ದೈವ ಕುಲ, ಬಂಧು ಬಳಗ ದೈವ ಕುಲ, ಕೋಟಿ ನೀನೆಲ, ಇಂದು ಕಾಯಲ ಭಕ್ತವತ್ಸಲ, ಇಂದು ಕಾಯಲ. ಪುಣ್ಯ ಪ್ರಧೆಯಲ ಕಣ್ಣು ತೆರೆಯಲ, ಪುಣ್ಯ ಪ್ರಧೆಯಲ ಕಣ್ಣು ತೆರೆಯಲ, ಧನ್ಯಗಹಿಸಿ ಮಹಿಪತಿಯ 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 ಆ ಧನ್ಯಗಹಿಸಿ ಮಹಿಪತಿಯ, ಧನ್ಯಗಹಿಸಿ ಮಹಿಪತಿಯ ಮಾತು ಮನ್ನಿಸಲ, ಇಂದು ಕಾಯಲ ಭಕ್ತವತ್ಸಲ, ಇಂದು ಕಾಯಲ. ಅಂದು ಒದಗಿ ನಿಲ್ಲದು ಭಯವ, ಅಂದು ಒದಗಿ ನಿಲ್ಲದು ಭಯವ ದೂರ ಮಾಡ್ಯಲ, ಇಂದು ಕಾಯಲ ಭಕ್ತವತ್ಸಲ, ಇಂದು ಕಾಯಲ, ಇಂದು ಕಾಯಲ, ಇಂದು ಕಾಯಲ. ಆ.
ಸಾರ್ವಜನಿಕ ಗಣೇಶೋತ್ಸವ ಮಂಡಳಿಯವರಿಗೆ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ಡಿಜೆಯನ್ನ ಸೌಂಡ್ ಸಿಸ್ಟಮ್ ಪರ್ಮಿಷನ್ ತಗೊಳ್ಬೇಡಿ. ಇನ್ನೂ ಡಬಲ್ ಸೌಂಡ್ ಹಚ್ಚಿ, ಡಿಜೆನೂ ಹಚ್ಚಿ.